ಈ ಬಾರಿ ಅತಿ ಹೆಚ್ಚು ಮಳೆ ಬಂದು ಕೃಷಿಗೆ ಭಾರೀ ಹಾನಿಯಾಗಿದ್ದರೂ ಬೆಳೆ ವಿಮೆ ಕಡಿಮೆ ಬಂದಿರುವುದರಿಂದ ತೀವ್ರ ಅಸಮಾಧಾನಗೊಂಡಿರುವ ರೈತರು ಇದನ್ನು ಖಂಡಿಸಿ ಮಲೆನಾಡು ಹಿತರಕ್ಷಣಾ ವೇದಿಕೆ ನೇತೃತ್ವದಲ್ಲಿ Sullia ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ಹಮ್ಮಿಕೊಂಡ ಹಾಗೂ ಪ್ರತಿಭಟನೆಯ ವೇಳೆ ತಹಶೀಲ್ದಾರ್ ಇರದಿರುವುದನ್ನು ವಿರೋಧಿಸಿ ಮತ್ತು ಅವರು ಬರಬೇಕೆಂದು ಆಗ್ರಹಿಸಿ ತಾಲೂಕು ಕಚೇರಿಯ ಮೆಟ್ಟಿಲಲ್ಲಿ ಧರಣಿ ಕುಳಿತ ಘಟನೆ ನಡೆದಿದ್ದು, ಮುಂದಿನ ಸೋಮವಾರ ಅಧಿಕಾರಿಗಳ ಸಭೆ ನಡೆಸಿ ಡಿಸೆಂಬರ್ ಮೂವತ್ತೊಂದರಂದು ಬೆಳಗ್ಗೆ ರೈತರನ್ನು ಮತ್ತು ಅಧಿಕಾರಿಗಳನ್ನು ಕರೆದು ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಹಶೀಲ್ದಾರ್ ಭರವಸೆ ನೀಡಿದ ಮೇರೆಗೆ ಇಂದಿನ ಪ್ರತಿಭಟನೆ ಹಿಂದೆಗೆದುಕೊಂಡ ಘಟನೆ ವರದಿಯಾಗಿದೆ. ಬೆಳೆ ವಿಮೆ ಕಡಿಮೆ ಬಂದಿರುವುದರಿಂದ ರೈತರಿಗೆ ಭಾರಿ ತೊಂದರೆಯಾಗಿದ್ದು, ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಬೇಕು ಎಂಬ ಒತ್ತಾಯದೊಂದಿಗೆ ಮಲೆನಾಡು ಹಿತರಕ್ಷಣಾ ವೇದಿಕೆ ವತಿಯಿಂದ ಪಕ್ಷಾತೀತವಾಗಿ ಪ್ರತಿಭಟನಾ ಸಭೆ ಆಯೋಜಿಸಲಾಗಿತ್ತು. ನಾಯಕರುಗಳಾದ ಕಿಶೋರ್ ಶಿರಾಡಿ, ಹರೀಶ್ ಕಂಜಿಪಿಲಿ, ಎಂ ವೆಂಕಪ್ಪಗೌಡರು ಪ್ರತಿಭಟನೆಯಲ್ಲಿ ನಿರತರಾಗಿದ್ದ ರೈತರನ್ನುದ್ದೇಶಿಸಿ ಮಾತನಾಡಿದ ಬಳಿಕ ಮನವಿ ಸಲ್ಲಿಸಲು ರೈತರು ಮುಂದಾದಾಗ ತಹಶೀಲ್ದಾರ್ ಸ್ಥಳದಲ್ಲಿ ಇರಲಿಲ್ಲ. ಈ ವೇಳೆ ಉಪ ತಹಶೀಲ್ದಾರ್ ಪ್ರತಿಭಟನಾ ನಿರತರ ಬಳಿಗೆ ಬಂದು ತಹಶೀಲ್ದಾರ್ ಮಂಗಳೂರಿಗೆ ಮೀಟಿಂಗ್ಗೆ ತೆರಳಿದ್ದಾರೆಂದು ಹೇಳಿದರು. ಇದರಿಂದ ಆಕ್ರೋಶಗೊಂಡ ರೈತರು ನಮ್ಮ ಸಮಸ್ಯೆಗಳನ್ನು ಆಲಿಸಬೇಕಾದ ಅಧಿಕಾರಿಗಳು ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಿದ್ದಾರೆ. ಪ್ರತಿಭಟನೆ ಬಗ್ಗೆ ನಾವು ಮೊದಲೇ ಹೇಳಿದ್ದರೂ ಅವರಿಗೆ ರೈತರು ಮುಖ್ಯವಾಗದೆ ಬೇರೆ ಸಭೆಗೆ ಹೋದದ್ಯಾಕೆ ಎಂದು ಪ್ರಶ್ನಿಸಿದರಲ್ಲದೆ ತಹಶೀಲ್ದಾರ್ ಹಾಗೂ ಪುತ್ತೂರು ಸಹಾಯಕ ಆಯುಕ್ತರು ಸ್ಥಳಕ್ಕೆ ಖುದ್ದು ಆಗಮಿಸಿ ಮನವಿ ಸ್ವೀಕರಿಸಬೇಕು ಮತ್ತು ಸಮಸ್ಯೆಗಳಿಗೆ ಸೂಕ್ತ ಉತ್ತರ ನೀಡಬೇಕು, ಅದುವರೆಗೆ ನಾವು ಧರಣಿ ಕೂರುತ್ತೇವೆ ಎಂದು ಹೇಳಿ ತಾಲೂಕು ಕಚೇರಿಯ ಮೆಟ್ಟಿಲಲ್ಲಿ ಕಿಶೋರ್ ಶಿರಾಡಿ, ಹರೀಶ್ ಕಂಜಿಪಿಲಿ, ಎಂ ವೆಂಕಪ್ಪಗೌಡ, ಸಂತೋಷ್ ಕುತ್ತಮಟ್ಟೆ, ರಮಾನಂದ ಎಣ್ಣೆಮಜಲು, ಅವಿನಾಶ್ ಕುರುಂಜಿ, ವಿಕ್ರಮ್ ಅರ್ಪಂಗಾಯ, ವಿನಯ್ ಕಂದರ್ಕ, ಶಶಿಕಲಾ ನೀರಬಿದರೆ, ಪುಷ್ಪ ಮೇದಪ್ಪ, ಗುಣವತಿ ಕೊಲ್ಲಂತರ್ಕ ಮತ್ತಿತರ ನಾಯಕರು ಕುಳಿತುಕೊಂಡರು. ರೈತರು ಘೋಷಣೆಗಳನ್ನು ಕೂಗುತ್ತಾ ಧರಣಿ ಆರಂಭಿಸಿದರು. ರೈತರಿಗೆ ಸರಿಯಾದ ನ್ಯಾಯ ಸಿಗುವವರೆಗೆ ಹೋರಾಟ ಕೈಬಿಡುವುದಿಲ್ಲ ಎಂದು ನಾಯಕರು ಎಚ್ಚರಿಸಿದರು. ಈ ಸಂದರ್ಭ ಸ್ಥಳಕ್ಕೆ ಬಂದ ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖಾ ವತಿಯಿಂದ ಬೆಳೆ ವಿಮೆ ವಿಚಾರವಾಗಿ ಏನೆಲ್ಲ ಮಾಡಲಾಗಿದೆ ಎಂಬ ವಿವರ ನೀಡಿದರು. ಆ ವೇಳೆ ಸಬ್ ಇನ್ಸ್ಪೆಕ್ಟರ್ ಸಂತೋಷ್ ರವರು ಸ್ಥಳಕ್ಕೆ ಬಂದರು. ಎಸ್ಐ ಅವರನ್ನು ಕಂಡು ನಮ್ಮ ಹೋರಾಟವನ್ನು ನಿಯಂತ್ರಿಸಲು ತಹಶೀಲ್ದಾರ್ ಪೊಲೀಸರಿಗೆ ಫೋನ್ ಮಾಡಿ ಹೇಳಿದರೆಂಬ ವದಂತಿ ಹಬ್ಬಿತು. ಅದರ ವಿರುದ್ಧ ಭಾಷಣವನ್ನು ಹೋರಾಟಗಾರರು ಮಾಡಿದರು. ಕೊನೆಗೆ ವೆಂಕಪ್ಪಗೌಡರು ತಹಶೀಲ್ದಾರ್ಗೆ ಫೋನ್ ಮಾಡಿ ಕಿಶೋರ್ ಶಿರಾಡಿ ಅವರಿಗೆ ಕೊಟ್ಟು ಮಾತನಾಡಿಸಿದಾಗ ತಾನು ಪೊಲೀಸರಿಗೆ ಹಾಗೆ ಹೇಳಿಯೇ ಇಲ್ಲ ಎಂದು ತಹಶೀಲ್ದಾರ್ ಹೇಳಿದರಿಂದ ಆ ಬಗೆಗಿನ ವಿವಾದ ಕೊನೆಗೊಂಡಿತು. ಬಳಿಕ ತಹಶೀಲ್ದಾರ್ ಈ ವಾರ ಹಲವು ರಜೆಗಳಿರುವುದರಿಂದ ಮುಂದಿನ ಸೋಮವಾರ ಅಧಿಕಾರಿಗಳ ಸಭೆ ಕರೆದು ವಿವರವಾಗಿ ಚರ್ಚಿಸಿ ಡಿಸೆಂಬರ್ ಮೂವತ್ತೊಂದರಂದು ಬುಧವಾರ ರೈತ ಮುಖಂಡರ ಮತ್ತು ಅಧಿಕಾರಿಗಳ ಸಭೆ ಕರೆದು ಮಾತನಾಡಿಸುವುದಾಗಿ ಹೇಳಿದರು. ನಂತರ ಪ್ರತಿಭಟನೆಯನ್ನು ಹಿಂದೆಗೆದುಕೊಳ್ಳಲಾಯಿತು.
ನೀವು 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 ಸೋಮವಾರ ಮಾಡ್ತೀರಾ, ಮಂಗಳವಾರ ಮಾಡ್ತೀರಾ, ನಮ್ಗೆ ಗೊತ್ತಿಲ್ಲ. ನಮಗೆ ಬುಧವಾರ ದಿನ ನಮಗೆ ಎಲ್ಲವರಿಗೆ ಕಾಲ್ ಕೊಡುವಂತ, ಬುಧವಾರ ದಿನ ಮೀಟಿಂಗ್ ಮಾಡುವಂತ ಅದು ಲಿಸ್ಟ್ ಕೊಡ್ತಾರೆ, ಅದು ಲಿಸ್ಟ್ ಕೊಡ್ತಾರೆ, ಆಯ್ತಾ? ಅದು ಮಾಡಬೇಕು. ಒಂದ್ ಮಿನಿಟ್ ಅಣ್ಣ, ನಾವು ಅವರು ಬುಧವಾರ ನಮ್ಮ ಮೀಟಿಂಗ್ ಅನ್ನ ಈಗ ನಾವು ಹೇಳಿದ ಹಾಗೆ ಅವರು ಒಪ್ಪಿಕೊಳ್ಳಿಲ್ಲ, ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಬುಧವಾರ ದಿನ ನಾವು ಸೇರ್ತೇವೆ. ನಾವು ಡೇಟ್ ಫಿಕ್ಸ್ ಮಾಡುದು. ಯಾವುದಕ್ಕೆ ಡೇಟ್ ಫಿಕ್ಸ್ ಮಾಡುದು? ಇಡೀ ಪ್ರತಿಭಟನೆಗೆ ಡೇಟ್ ಫಿಕ್ಸ್ ಮಾಡುದು. ಅದು ಎಷ್ಟು ಜನ ಸೇರ್ತದೆ ಅಂತ ಹೇಳಲಿಕ್ಕೆ ನೀವು ತಯಾರಿಲ್ಲ. ಹಾ ಸರಿ, ಒಂದೊಂದು ಮಾತುಗಳನ್ನು ನಾವು ಕೇಳಬೇಕಾಗ್ತದೆ, ನೀವು ಅವಕಾಶ ಕೊಡಬೇಕಾಗ್ತದೆ, ಅವಕಾಶಗಳನ್ನು ಕೊಡೋಣ, ಮಾಡೋಣ. ನಮಗೆ ಕೆಲಸ ಆಗ್ಬೇಕಾದ್ರೆ ನಮಗೆ ಇವರನ್ನ ಗಲಾಟೆ ಮಾಡಿ ಇವರ ಮೇಲೆ ಹೊಡೆದಾಟ ಮಾಡುವಂತ ಕೆಲಸ ನಮಗೆ ಅಲ್ಲ. ಕೆಲಸ ಆಗಲಿ, ನೋಡೋಣ. ಎಸ್, ಬುಧವಾರ
ಅಲ್ಲ,
ನೀವು
ಐದಾರು ಜನ ಹತ್ತು ಜನಕ್ಕೆ ಕರೆದು ಇಲ್ಲಿ ಸಣ್ಣ ಇದರಲ್ಲಿ
ನೀವು ಲಿಸ್ಟ್ ಕೊಡಿ, ಲಿಸ್ಟ್ ಕೊಡಿ.
ಅಲ್ಲ, ಸಭೆ ಬೇಡ. ಇಲ್ಲಿ ಕನಿಷ್ಠ ಒಂದು ನೂರು ಜನಕ್ಕೆ ಆದ್ರೂ ಒಂದು ಆ ಸಭೆಯಲ್ಲಿ ಭಾಗವಹಿಸುವಂತ ರೈತರಿಗೆ ಅವಕಾಶಗಳು ಬೇಕಲ್ಲಿ ಸಭೆಯಲ್ಲಿ.
ನಾವು
ಹೇಳಿದ್ರೆ ಒಂದು ಹತ್ತು ಜನರನ್ನು ಕರೆದು ಅಲ್ಲಿ ಒಂದು ಒಳಗೆ ಚೇಂಬರ್ ಅಲ್ಲಿ ಮಾತಾಡಿ.
ಬರುವ ತನಕ ಹೋರಾಟ ಮಾಡ್ತಾರೆ. ಯಾಕಂದ್ರೆ ಅವರು ಪೊಲೀಸ್ ಅಧಿಕಾರಿಗೆ ನಮ್ಮ ಮೇಲೆ ಕೇಸ್ ಮಾಡ್ತೇವೆ ಅಂತ ಹೇಳಿದ್ದಕ್ಕೆ ನಾವು ಬಿಡು. ಈಗ ಅವರು ಇಲ್ಲ ಹೇಳಿಲ್ಲ, ಸುಳ್ಳು ಮಾಹಿತಿ ನಿಮಗೆ ಬಂದಿರುವುದು ಅಂತ ಹೇಳಿದ ಕಾರಣ ಈಗ ಅವರ ಆನ್ಲೈನ್ ಮೊಬೈಲ್ ನ ಮೀಟಿಂಗ್ಗೆ ನಾವು ಒಪ್ಪಿಕೊಂಡಿದ್ದೇವೆ. ಏನು ಮುಂದಿನ ಸ್ಟೆಪ್ ಅಂತೇಳಿ ನಮ್ಮ ಇಲ್ಲಿಯ ಹಿರಿಯರಾದ ಸಂತೋಷ್ ಅಣ್ಣ, ವೆಂಕಪ್ಪ ಗೌಡರು, ಹರೀಶ್ ಅಣ್ಣ ಮೂರು ಜನ ಈಗ ಡಿಸೈಡ್ ಮಾಡಿ ಹೇಳ್ತಾರೆ. ಅದಕ್ಕೆ ನಾವು ಬದ್ಧರಾಗಿರ್ಬೇಕು ಅಂತ ನಮ್ಮ ಅಭಿಪ್ರಾಯ. ಯಾವುದೇ ಕಾರಣಕ್ಕೆ ರೈತರಿಗೆ ಕೇಸ್ ಮಾಡುದಿದ್ರೆ ಇನ್ನು ಮುಂದಿನ ಯಾವುದೇ ಅಧಿಕಾರಿಗಳು, ರೆವಿನ್ಯೂ ಇರ್ಬೋದು, ತೋಟಗಾರಿಕೆ ಯಾವುದೇ ಇಲಾಖೆ ಇರ್ಬೋದು, ಪ್ರತಿಭಟನೆಗೆ ಕೇಸ್ ಮಾಡುದಿದ್ರೆ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಮತ್ತೆ ಇಲ್ಲಿರುವ ಎಲ್ಲ ಪ್ರಮುಖರು ಯಾವತ್ತಿಗೂ ರೈತರ ಜೊತೆ ನಿಂತು ಕೇಸ್ ಹಾಕಿಸಿ ಅವರು ಯಾವ ಶಿಕ್ಷೆ ಕೊಡುವುದಕ್ಕೂ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನು
ಹಲೋ ಹಲೋ
ನಮಸ್ತೆ ಮೇಡಮ್. ಈಗ ಒಂದು ನಮ್ದೀಗ ಶಾಸಕರು ಬಂದ ಮೇಲೆ ನಾವು ತೀರ್ಮಾನ ತಗೊಳ್ತಿದ್ದೇವೆ. ಆ ಒಂದು ಎರಡನೇದು ನಮ್ಮ ಇಲ್ಲಿರುವಂತ ಹೋರಾಟಗಾರರು ಇದೆ ನಿಮ್ಗೆ, ನಮ್ಮ ನ್ಯಾಯವಾದಿಗಳು, ವಕೀಲರದ್ದು ಪರಿಚಯ ಇದೆ, ವೆಂಕಪ್ಪ ಗೌಡರದ್ದು, ಹರೀಶ್ ಕಂಜಿಪಿಲ್ಲಿ ಅವರಿದ್ದಾರೆ ಮತ್ತು ಉಳಿದ ಜನಪ್ರತಿನಿಧಿಗಳು ಎಲ್ಲರೂ ಇದ್ದಾರೆ. ನೀವು ಅವರಿಗೆ ಫೋನ್ ಮಾಡಿ ಏನು ಸಮಸ್ಯೆ ಅಂತ ಕೇಳುವ ಬದಲು ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಅವ್ರನ್ನ ಒತ್ತೊಳಗೆ ಹಾಕಿ ಅಂತ ಹೇಳುವಂತ
ಯಾರು ಹೇಳಿದ್ದು ಆ ರೀತಿ?
ಅಲ್ಲ ಅಲ್ಲ ನಮಗೇನೇ ನೀವು ಕಾನೂನು ಅಲ್ಲ, ದಯವಿಟ್ಟು ನೀವು ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀರಂತಲ್ಲ.
ಇಲ್ಲಲ್ಲ, ಖಂಡಿತ ಆ ರೀತಿ ಇಲ್ಲ. ಯಾರು ಆ ರೀತಿ ಹೇಳಿದ್ರು ನಿಮ್ಗೆ?
ಅಲ್ಲ ಹೇಳಿದ್ರೆ
ನಾವು ಒಂದ್ ನಿಮಿಷ, ನಾನು ಹೇಳ್ಬಿಡ್ತೇನೆ. ಕೃಷಿ ಇಲಾಖೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲೇ ಇದ್ದಾರೆ ನಿಮ್ ಸಮಕ್ಷ. ನಾನು ಅವರಿಗೆ ಕಾಲ್ ಮಾಡಿದ್ದೀನಿ ಮೂರ್ ಸಲ ಆಗ್ಲಿಂದ.
ಹೌದು. ಹಾ
ನಾನಿಲ್ಲಿ ರೆವಿನ್ಯೂ ಮಿನಿಸ್ಟರ್ ಸರ್ ಮೀಟಿಂಗ್ ಅಲ್ಲಿ ಇದ್ದೇನೆ. ಸೊ ಅವರಿಗೆ ನಾವು ಹೆಚ್ಚು ಹೊತ್ತು ಕಾಯಿಸೋದು ಬೇಡ. ನೀವು ಅವ್ರದ್ದು ಮನವಿ ಏನಿದೆ ತಗೊಳ್ಳಿ, ಅವ್ರದ್ದು ಏನು ಕೊರತೆಗಳಿದೆ ಅದನ್ನ ನಾವು ತಾವು ಇಲಾಖೆ ಅಧಿಕಾರಿಗಳು ಡಿಸ್ಕಸ್ ಮಾಡ್ಕೊಂಡು ಸಂಬಂಧಪಟ್ಟ ಪ್ರತಿನಿಧಿಗಳು ಯಾರು ಇವತ್ತು ಬಂದಿದ್ದಾರೆ ಅವರನ್ನು ಕೂಡ ಒಳಗೊಂಡು ನಾವು ನೆಕ್ಸ್ಟ್ ವೀಕ್ ಅಲ್ಲಿ ಒಂದು ಮೀಟಿಂಗ್ ಫಿಕ್ಸ್ ಮಾಡೋಣ.
ಹಾ
ಆಮೇಲೆ ವಿಮಾ ಕಂಪನಿಯ ಪ್ರತಿನಿಧಿ ಯಾರಿದ್ದಾರೆ ಅವ್ರನ್ನ ಕರೆಸ್ಕೊಂಡು ಅವ್ರಿಗೆ ಏನಿದೆ ಮಾಹಿತಿ ಕೊಡ್ಲಿಕ್ಕೆ ಮತ್ತೆ ಮುಂದಿನ ಕ್ರಮಕ್ಕೆ ಏನ್ ಡಿಸಿಷನ್ ಮಾಡ್ಬೇಕು ಅದನ್ನ ಮಾಡಿ ನಾವು ಸರ್ಕಾರಕ್ಕೆ ಬರೆಯೋಣ ಅಂತ ಹೇಳಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕೃಷಿ ಇಲಾಖೆಯವರಿಗೆ ಮಾತಾಡಿದ್ದೇನೆ.
ಹಾಗಾದ್ರೆ ನೀವು ಪೊಲೀಸ್ ಅಧಿಕಾರಿಗಳಿಗೆ ಮಾತಾಡಿಲ್ಲ?
ಅಲ್ಲ, ಪೊಲೀಸ್ ಅಧಿಕಾರಿಗಳಿಗೆ ಯಾಕೆ ಮಾತಾಡಿದ್ದು ಅಂತಂದ್ರೆ ಅಲ್ಲಿ ಕ್ರೌಡ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸಿಬ್ಬಂದಿ.
ಹಾ ನೀವು ಮಾತಾಡಿದ್ರಿ ಹಾಗಾದ್ರೆ?
ಸ್ವಲ್ಪ ಪರ್ಸ್ ಅಲ್ಲಲ್ಲ, ಕೇಳಿ ಯಾಕೆ ಅಂತ.
ಹಾ
ಕ್ರೌಡ್ ಹೆಚ್ಚು ಇದ್ದಾಗ
ಯಾರು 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 ರಿಪೋರ್ಟ್ ಹಾಗೆ ಕಳಿಸಿದ್ರು ಅಂತ ಹೇಳಿ.
ಹಾ
ಅವರಿಗೆ ಸ್ವಲ್ಪ ಅಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟ್ ಸಿಬ್ಬಂದಿಗೆ ಸಮಸ್ಯೆ ಆಗ್ತದಲ್ಲ, ಹಾಗಾಗಿ ನೀವು ಸ್ವಲ್ಪ ಪರ್ಸನಲ್ ಇದ್ದು ನೋಡಿ ಅಂತ ಹೇಳಿದ್ದೇನೆ.
ಹಾಗೆ ನೀವು ನಮ್ಮ ಅಲ್ಲ ಅಲ್ಲ ಇಲ್ಲಿ ಕೇಳಿ, ನಿಮಗೆ ಹಾಗೆ ಮೆಸೇಜ್ ಕೊಟ್ಟದ್ದು ಪೊಲೀಸ್ ಇಲಾಖೆಯವರ, ನಿಮ್ಮ ಸಿಬ್ಬಂದಿಯವರ?
ನಿಮ್ಮನ್ನ ತಳ್ಳಿ ಅಂತ ಅಲ್ಲ, ನಿಮ್ಮನ್ನ ತಳ್ಳಿ ಯಾರು
ನಿಮಗೆ ಇಲ್ಲಿ ಕ್ರೌಡ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಇಲ್ಲಿ ಮೆಸೇಜ್ ಕೊಟ್ಟಿರೋದು ಯಾರು ಮೇಡಮ್?
ಅಲ್ಲಲ್ಲ, ನನಗೆ ಆಗ್ಲಿಂದ ಒಂದು ಹತ್ತು ಫೋನ್ ಕಾಲ್ ಬಂತು. ಸಭೆಯಲ್ಲೇ ಇದ್ದೆ ನಾನು, ಸಭೆ ಮೀಟಿಂಗ್ ಅಲ್ಲಿ ಪದೇ ಪದೇ.
ಬಂದದಕ್ಕೆ ಒಮ್ಮೆ ನೋಡಿ ಅಂತ ಹೇಳಿ ನಾನು ನಾಲ್ಕು ಸಲ ಕಾಲ್ ಮಾಡಿದ್ದು ನಮ್ಮ ಕೃಷಿ ಇಲಾಖೆಯವರಿಗೆ.
ಹಾ
ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲೇ ಇದ್ದಾರೆ ಅವರು, ಗುರುಪ್ರಸಾದ್ ಅವರು, ಅವರೊಟ್ಟಿಗೆ ಮಾತಾಡಿದ್ದೇನೆ ಅವಾಗ್ಲಿಂದ.
ಹಾ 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 ಹಾಗಾದ್ರೆ ನೀವು ನಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದ್ದಲ್ಲ.
ಮತ್ತೆ ಮೇಡಮ್ಗೆ ಕೂಡ ಮಾತಾಡಿದ್ದೇನೆ. ಕಾನೂನು ಕ್ರಮ ಕೈಗೊಳ್ಳಿ ಅಂತ ಖಂಡಿತ ಇಲ್ಲ.
ಹಾಗಾದ್ರೆ ನಮಗೆ ಬಂದಿರುವುದು ಮಿಸ್ಗೈಡ್ ಮೆಸೇಜ್.
ಆ ತಪ್ಪಾಗಿ ಭಾವಿಸ್ಬೇಡಿ, ಆ ರೀತಿ ಯಾವ್ದು ಸೂಚನೆ ಕೊಟ್ಟಿಲ್ಲ. ಆ ಈಗ ನನ್ನದೊಂದು, ನೀವು ಇವಾಗ ಈ ಟೀಮ್ ಅನ್ನ ಲೀಡ್ ಮಾಡ್ತಾ ಇದ್ದೀರಿ ಅಲ್ಲ?
ಹಾ, ನಾವಂತಲ್ಲ, ಇಲ್ಲಿ ಎಲ್ಲರೂ ಇದ್ದಾರೆ, ವೆಂಕಪ್ಪ ಗೌಡರು ಇದ್ದಾರೆ, ಹರೀಶ್ ಕಂಡಿಪಿಲ್ಲಿ ಅವರು ಇದ್ದಾರೆ.
ಆಯ್ತು ಆಯ್ತು, ಎಲ್ಲ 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 ಪ್ರತಿನಿಧಿಗಳಲ್ಲಿ ನನ್ನದೊಂದು ಮನವಿ, ನನ್ನದೊಂದು ಮನವಿ, ನಿಮ್ಮದು ಏನಿದೆ ಸಮಸ್ಯೆ ಖಂಡಿತ ಅದನ್ನ ಕೊರತೆಗಳಿದ್ರೆ ಕೇಳೋಣಂತೆ.
ಸಂತೋಷ್. ಹಾ ಹಾ ಹಾ
ಆ ಮತ್ತೆ ಈಗ ನಾನು ಸಭೆಯಲ್ಲಿ ಇರೋದ್ರಿಂದ ಆ ಅದನ್ನ ತಗೊಳ್ಳಿಕ್ಕೆ ಬರ್ಲಿಕ್ಕೆ ಅಲ್ಲಿ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಇವತ್ತು ನಿಮ್ಮ ಮನವಿ ಏನಿದೆ, ನಮ್ಮ ನನ್ನ ಪರವಾಗಿ ನನ್ನ ಕಚೇರಿ ಸಿಬ್ಬಂದಿ ಟಿ ಟಿ ಅವರಿದ್ದಾರೆ, ಅವರು ಸ್ವೀಕೃತಿ ಮಾಡ್ತಾರೆ, ಅವರಲ್ಲಿ ಕೊಡಿ.
ಹಾ ಹಾ
ನಾನು ಅವ್ರ ಹತ್ರ ಮಾಹಿತಿ ತಗೊಳ್ತೇನೆ. ಮತ್ತೆ ನಮ್ಮ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಎರಡು ಜನಕ್ಕೆ ಮಾತಾಡ್ತೇನೆ.
ಹಾ
ಮತ್ತೆ ವಿಮಾ ಕಂಪನಿ ಪ್ರತಿನಿಧಿಗಳು ಅಲ್ಲಿ ಯಾರು ಇದ್ದಿಲ್ಲ ನಮಗೆ, ಅವ್ರು ಯಾರು ಅಂತ ಹೇಳಿ ಅವ್ರ ಜೊತೆ ಸಂಪರ್ಕ ತಗೊಂಡು ಒಂದು ಡೇಟ್ ನಿಗದಿಪಡಿಸ್ತೇನೆ.
ಹಾ
ಡೇಟ್ ನಿಗದಿಪಡಿಸಿಕೊಂಡು ಆ ದಿನಾಂಕ ಸಭೆಗೆ ತಮ್ಮನ್ನು ಕೂಡ ಕರ್ಸ್ಕೊಳ್ತೇನೆ.
ಹಾ ಹಾ ಆಯ್ತು.
ಆ ಯಾಕಂದ್ರೆ ನೀವೆಲ್ಲ ಸ್ಥಳೀಯವಾಗಿ ಆಯಾ ಗ್ರಾಮದಲ್ಲಿ ಹೋಬಳಿಯಲ್ಲಿ ಮಾಹಿತಿಯನ್ನ ಸಂಗ್ರಹಿಸಿ ನಮಗೆ ಹೇಳುವಂತವ್ರಾಗಿರಲ್ಲ, ಹಾಗಾಗಿ ನಿಮ್ಮನ್ನು ಒಳಗೊಂಡೆ ಸಭೆ ಮಾಡೋಣ.
ಹಾ
ಮತ್ತೆ ಅಲ್ಲಿ ಎಲ್ಲವನ್ನೂ ಒಂದು ಡಿಸ್ಕಷನ್ ಮಾಡಿಕೊಂಡು ಇದನ್ನ ಸರಿಪಡಿಸ್ಲಿಕ್ಕೆ ಆ, ನಾವು ನಂತರದಲ್ಲಿ ಯಾರಿಗೆ ಇದನ್ನ ಕೊಡ್ಬೋದು ಸಬ್ಮಿಷನ್ ಅನ್ನೋದನ್ನ ಡಿಸೈಡ್ ಮಾಡಿಕೊಂಡು ಆ ಸಭಾ ನಡವಳಿ ಪ್ರಕಾರ ಮುಂದಿನ ಹಂತಕ್ಕೆ ಬರೆಯೋಣ.
ಹಾ ಹಾ ಈಗ ಹವಾಮಾನ ವರದಿ ಇಲಾಖೆ ಕೊಡ್ತಾರಲ್ಲ, ಎಂತ K S N D M C ಅಂತ ಹೇಳ್ತಿದ್ದೀರಲ್ಲ, ಅಂದರೆ ನಿಮ್ಮ ವಿಪತ್ತು ನಿರ್ವಹಣಾಧಿಕಾರಿ ಅವರು, ಅವರು ಆ ಸಭೆಗೆ ಇರ್ತಾರ?
ಹಾ ಹಾ ಅದು ಸ್ಟೇಟ್ ಆಫೀಸ್ ಆಕ್ಚುಲಿ, ಅವ್ರು ಇಲ್ಲಿ ಲಭ್ಯ ಇರೋದಿಲ್ಲ.
ಅವ ಅವರ ಅಲ್ಲಲ್ಲ, ಅವರನ್ನು ಕರಿಬೇಕು ಮೇಡಮ್, ಯಾಕೆಂದ್ರೆ ಮಿಸ್ಟೇಕ್ ಆಗಿರುವುದು ಅಲ್ಲಿ.
ಹಾ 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 ಆಯ್ತು, ನಾನು ಅದನ್ನೇ ಹೇಳಿದ್ದು.
ನೀವು ನಿಜವಾಗಿ
ಈಗ ಯಾವ್ಯಾವ್ದು ಇಲಾಖೆಗಳಿಂದ ಮಾಹಿತಿ ಬೇಕು ಅಂತ ಹೇಳ್ತಾ ಇದ್ದೀರಾ, ಅವ್ರಿಗೆ ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಆಫೀಸ್ ಇತ್ತು ಅಂತಂದ್ರೆ ಅವರನ್ನ ಸಂಪರ್ಕ ಮಾಡ್ಕೊಂಡು ಕರೆಸೋ ಪ್ರಯತ್ನ ಮಾಡ್ತೇವೆ.
ಹಾ ಹಾ
ಸ್ಟೇಟ್ ಆಫೀಸ್ ಮಾತ್ರ ಆಗಿದ್ರೆ ಅವರನ್ನ ಕರ್ಸ್ಲಿಕ್ಕೆ ಬಹುಶಃ ಆಗ್ಲಿಲ್ಲ, ಅವ್ರ ಪ್ರತಿನಿಧಿ ಯಾರಾದ್ರೂ ಬರ್ತಾರಂತ ಕರ್ಸೋ ಪ್ರಯತ್ನ ಮಾಡೋಣ.
ಒಟ್ಟು ಅವರು ಯಾರಾದ್ರೂ ಇರಲೇಬೇಕು ಮಾತ್ರ, ಯಾಕೆಂದ್ರೆ ಆ ಸಭೆಯ ಇಲ್ಲಾದ್ರೆ ಅದಕ್ಕೆ ಅರ್ಥಪೂರ್ಣ ಮತ್ತೆ ಸಮರ್ಪಕ ಆದ ನಮಗೆ ಮಾಹಿತಿ ಜೊತೆಗೆ ಪರಿಹಾರ ಸಿಗುವುದಿಲ್ಲ.
ಹ್ಮ್
ಅವರಿದ್ರೆ ಮಾತ್ರ ನಿಮಗೂ ಸಹ ಗೊತ್ತಾಗ್ತದೆ ಏನಾಗಿದೆ, ಯಾಕೆ ರೈತರು ಈ ರೀತಿ ಆಕ್ರೋಶ ಭರಿತರಾಗಿದ್ದಾರೆ ಅಂತ ನಿಮಗೂ ಗೊತ್ತಾಗ್ಬೇಕ್ರೆ ಅವರು ಬರಲೇಬೇಕು ಮೇಡಮ್.
ಓಕೆ ಓಕೆ ಆಯ್ತು, ನಾವು ಸ್ಟೇಟ್ ಆಫೀಸಿಗೆ ಒಮ್ಮೊಮ್ಮೆ ಮಾತಾಡಿಕೊಂಡು ಅವರ ಪ್ರತಿನಿಧಿ ಯಾರು ನಮ್ಗೆ ಲಭ್ಯ ಇರ್ತಾರೆ ಡಿಸ್ಟ್ರಿಕ್ಟ್ಗೆ ಅಥವಾ ತಾಲೂಕಿಗೆ ಬರ್ಲಿಕ್ಕೆ, ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹಾ, ನಾಮಿಕಷ್ಟೇ ಅವರು ಕಲಿಸಬಾರ್ದು, ಸರಿಯಾದ ಕೇಳಿ ಹೇಳಿ ಹೇಳ್ತಾನೆ ನೋಡಿ ಹೇಳ್ತಾನೆ ಅಂತಲ್ಲ, ಸರಿಯಾದ ಉತ್ತರ ಕೊಡುವವರು ಕರೆಸಿಕೊಳ್ಳಿ.
ಹ್ಮ್
ಇಲ್ಲಾಂದ್ರೆ ದೊಡ್ಡ ಮಟ್ಟದ ಬೃಹತ್ ಮಟ್ಟದ ಪಕ್ಷಾತೀತವಾಗಿ ಪುನಃ ಪ್ರತಿಭಟನೆ ನಡೆಯುವಂತದ್ದೇ.
ಹ್ಮ್ ಹ್ಮ್ ಓಕೆ ಓಕೆ ನಾವು ಮುಂದಿನ ವಾರದಲ್ಲಿ ಇದಕ್ಕೊಂದು ಸಭೆ ಮಾಡೋಣ ಇವರೆಲ್ಲರನ್ನು ಒಳಗೊಂಡು.
ಈಗ
ಅದು ಮಂಗಳವಾರ ಶನಿವಾರದೊಳಗೆ ಮೀಟಿಂಗ್ ಮಾಡ್ತಿದ್ದೀರಿ.
ದಿನಾಂಕ ಒಂದು ನೀವು ಹೇಳಿ, ಆಮೇಲೆ ನಾವು
ಸೋಮವಾರದ ರೈತರ ಮಾದರಿ ಸಭೆ ಎಡ್ಡೆ ರೋಲೆ
ಆ
ಸೋಮವಾರ ನಮ್ಮನ್ನು ಕರೆಯುವ ದಿನ ಆಗ್ಬೇಕು,
ಅಲ್ಲ.
ಆಯ್ತು. ಇಲ್ಲಿ ಹರೀಶ್ ಕಣ್ಣಿಪಿಲ್ಲಿ ಅವರಿದ್ದಾರೆ, ಅವರು ಮತ್ತೆ ಮೇಡಮ್ ಅವರ ಹತ್ರ ಒಮ್ಮೆ ಹೇಳಿ.
ಅದರ ಮುಂದೆ ಅವರ ಅಧಿಕಾರಿಗಳ ಕರೆಯುವ.
ನಾನು ಸಭೆ ದಿನಾಂಕ ನಾನು ಹೇಳ್ತೇನೆ, ಯಾಕಂದ್ರೆ ಇವರಿಗೆ ಮಾತ್ರ.
ಪ್ರತಿನಿಧಿಗಳು ಸಿಗೋದಕ್ಕೆ. ಸೊ ಅದನ್ನ ತಿಳ್ಕೊಂಡೆ ನಾನು ಡೇಟ್ ಫಿಕ್ಸ್ ಮಾಡ್ಬೇಕಲ್ಲ.
ಮೀಟಿಂಗ್ ಕರೆಯೋದು ನೀವು ಲೇಟ್ ಮಾಡ್ತೀರಿ ಅಂತ ಹೇಳಿದ್ರೆ ಮತ್ತೆ ಈಗ ಅಲ್ಲಲ್ಲ, ಈಗ ಪೇ ಔಟ್ ಕ್ಲೋಸ್ ಆದ್ರೆ ಆಗ ಇದು ಫೈಲೇ ಕ್ಲೋಸ್ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆ ಬೆಳೆ ವಿಮೆ ಇದೇ ಕ್ಲೋಸ್ ಆಗ್ತದೆ. ನೀವು ಆದಷ್ಟು ಬೇಗ ಈ ರಿಪೋರ್ಟ್ ಒಂದು ಆಲ್ರೆಡಿ ರಿಪೋರ್ಟ್
ಕಿಶೋರ್ ಕಿಶೋರ್ ಬರೋಣ.
ತೋಟಗಾರಿಕಾ ಇಲಾಖೆಯವರು ಕಳಿಸಿದ್ದಾರೆ. ಮತ್ತೆ ಅದನ್ನ ವೆರಿಫೈ ಮಾಡಿ ಹೇಗೆ ಇಲ್ಲಿ ತೊಂದರೆ ಆಗಿರುವಂತದ್ದು ರೈತರಿಗೆ ಅಂತ ಹೇಳುವಂತದನ್ನ ತಿಳಿಸುವ ಕೆಲಸ ಆಗಬೇಕು. ನೀವು ಯಾಕೋ ಡಿಲೇ ಮಾಡಿಕೊಂಡು ಹೋಗ್ತೀರಿ ಅಂತ ಹೇಳಿದ್ರೆ ಅದು ಲೇಟ್ ಆಗ್ತದೆ. ಯಾವಾಗ ಅಂದಾಜು ಹೇಳಿ ಡೇಟ್? ಸೋಮವಾರ ಮಾಡಿ, ಸೋಮ ಸೋಮವಾರ ಸಭೆ ಮಾಡಿ.
ಬುಧವಾರ ನಮ್ಮ
ಹಾಗಾದ್ರೆ ಅಲ್ಲ, ರೈತರ ಹಾ ಬೇಡ, ಒಟ್ಟಿಗೆ ರೈತರು ಅವರೆಲ್ಲರೂ ಒಟ್ಟಿಗೆ ಆಯ್ತು.
ಬುಧವಾರ ಇದು ಬುಧವಾರ ಇವೆಂಟ್ ಮಾಡ್ತಾರೆ ಆಯ್ತು ನಮ್ಮ
ಯಾವಾಗ ಡೇ ಇದು ಯಾವಾಗ ಉಂಟು ಡೇಟ್? ಒಂದು ನಿಮಿಷ ಮೇಡಮ್,
ವಕೀಲ್ರೆ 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 ದಿನಾಂಕ ಯಾವುದು ನಮಗೆ
ಅನಿತ R B I ಷಷ್ಠಿ ಷಷ್ಠಿ ಅಬ್ದುಲ್
ಡೇಟ್ ಡೇಟ್
ಮೀಟಿಂಗ್ ಯಾವಾಗ ಆಗ್ಬೋದಾ?
ಬುಧವಾರ ಮಧ್ಯಾಹ್ನ ಮೀಟಿಂಗ್ ಅಂದು ಬುಧವಾರ ಉಂಟು
ಬುಧವಾರ.
ಕಾಣೆ
ಒಂದು ವಾರ ಆಯ್ತು, ಒಂದು ವಾರ ಯಾಕೆ ನೆಕ್ಸ್ಟ್ ಬುಧವಾರ ರಜೆ ಎಷ್ಟು ದಿವಸ ಉಂಟು? ಅಲ್ಲ, ಈಗ ರಜೆ ರಜೆ ಹಾ ಇಪ್ಪತ್ತೊಂಬತ್ತಕ್ಕೆ ಮೀಟಿಂಗ್ ಮಾಡಿ ಮೇಡಮ್, ಸೋಮವಾರ.
ಸಿಗುದಿಲ್ಲ
ಅಲ್ಲಣ್ಣ, ಒಂದು ವಾರ ಉಂಟು ನಮಗೆ ಕರೀಲಿಕ್ಕೆ ಏನಾಗದೆ ಒಂದು ವಾರ ಅವರಿಗೆ ಇದ್ರೆ ಪ್ರತಿನಿಧಿಗಳು ಬರ್ಲಿ. ಒಂದು ವಾರದ ಗಡುವು ಇಲ್ಲದಿದ್ರೆ ನಿಮಗೆ ಇವತ್ತಿಂದ ನಾಳೆಗಾದ್ರೆ ಸರಿ, ಅಧಿಕಾರಿಗಳು ಬರ್ಲಿಕ್ಕೆ ಆಗಲ್ಲ. ಬಟ್ ಒಂದು ವಾರ ಉಂಟು. ಇವತ್ತು ಇಪ್ಪತ್ತ ನಾಲ್ಕು ತಾರೀಕು, ಇಪ್ಪತ್ತೊಂಬತ್ತಕ್ಕೆ ಐದು ದಿವಸ ಇದೆ.
ಅಲ್ಲ, ಐದು ದಿನ ಇದ್ರೂನು ಕಂಟಿನ್ಯೂಸ್ ರಜೆ ಇರೋದ್ರಿಂದ ಆ ವ್ಯಕ್ತಿಗಳ ಸಂಪರ್ಕ ನಮ್ಗೆ ಸಿಗ್ಬೇಕಲ್ಲ, ಅವ್ರು ಬರ್ಬೇಕಲ್ವಾ? ನಿಮ್ಗೆ ಅವ್ರನ್ನ ಒಳಗೊಂಡೆ.
ಆಯ್ತು, ಎರಡು ದಿನ ಬಿಡಿ, ಬುಧವಾರ ಕೇಳಿ, ಬುಧವಾರ ಕೇಳಿ.
ಸರಿ,
ಬುಧವಾರ ಆಗದಿದ್ರೆ ಉಗ್ರ ಮಾತಾಡುವ ಅವಕಾಶ ಕೊಡುವ.
ಆಯ್ತು, ಸರಿ. ಅಲ್ಲ, ಇವತ್ತು ನೀವು ಇವತ್ತೇ ಇವತ್ತು ಇವತ್ತು ರಜೆ ಇಲ್ಲ, ಇವತ್ತೇ ನೀವು ಅದನ್ನ ಆದಷ್ಟು ಫಾಲೋಅಪ್ ಮಾಡಿ ಅವರೆಲ್ಲರನ್ನ ಇದು ಮಾಡಿದ್ರೆ ಮಾತ್ರ ಆಗ್ತದೆ. ಸರಿ, ಓಕೆ ಓಕೆ ಓಕೆ, ಸರಿ.
ಬುಧವಾರ ಕಾಣದಿಲ್ಲ ಬುಧವಾರ ಮುಜೆಂಡು ಮೂವತ್ತೊಂದು ಮನೆ ಕಾಣೆ ಉಂಟು.
Sullia ತಾಲೂಕಿನ ಎಲ್ಲ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತೆ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹೋಗಿದ್ದಾರೆ. ಅದಕ್ಕೆ ಪೂರಕವಾಗಿ ಲೆಟರ್ ಬರ್ದಿದ್ದಾರೆ ಗೌರ್ಮೆಂಟಿಗೆ, ಅದನ್ನ ಹೇಳಿದ್ದೀಗ ಅವರು. ಬಟ್ ನಿಮ್ಮ ಅಭಿಪ್ರಾಯ ಏನಂತ ಬರ್ದಿದ್ದೀರಾ? ಈಗ ನಮ್ಮ ಅಭಿಪ್ರಾಯವನ್ನು ಹೀಗೆ ಹೀಗೆ ಒತ್ತಡ ಮಾಡಿ ಒತ್ತಾಯ ಮಾಡ್ತೀವಿ ಅಂತ ನೀವು ಗೌರ್ಮೆಂಟಿಗೆ ಬರ್ತಿದ್ದೀರಿ ಸರಿ. ಬಟ್ ನಿಮ್ಮ ಅಭಿಪ್ರಾಯ ಏನು? ಈಗ ಈಗ ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತ ಮೂರರಲ್ಲಿ ಎಷ್ಟು ಮಳೆ ಬಂದಿದೆ, ಇಪ್ಪತ್ತೆರಡರಲ್ಲಿ ಎಷ್ಟು ಮಳೆ ಬಂದ ದಾಖಲಾತಿ ನಿಮ್ಮ ಹತ್ರ ಇದೆ. ಇಪ್ಪತ್ತೆರಡರಲ್ಲಿ ಬಂದಿರತಕ್ಕಂತ ಮಳೆ, ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ಬಂದಿರತಕ್ಕಂತ ಮಳೆ ದಾಖಲಾತಿ ನಿಮ್ಮ ಹತ್ರ ಇದೆ. ಇಪ್ಪತ್ನಾಲ್ಕರದ್ದು ಇದೆ, ಇಪ್ಪತ್ತೈದರದ್ದು ಇರ್ಲೇಬೇಕೀಗ, ಹೌದಲ್ಲ? ಈಗ ಇದನ್ನೆಲ್ಲ ಕಂಪೇರ್ ಮಾಡಿದಾಗ ಮಳೆ ಕಮ್ಮಿ ಆಗಿ ಜಾಸ್ತಿ ಆಗಿದೆ ಹೇಳಿ ನೀವು.
ಅಲ್ಲ, ಅದು ನಮ್ಮ ಅಭಿಪ್ರಾಯ ಹಾಕಿದ್ದು. ನಿಮ್ಮ ನಿಮ್ಮ ನಿಮ್ಮದೇನು, ನಿಮ್ಮ ರಿಪೋರ್ಟ್ ಏನು, ನಿಮ್ಮ ಅಭಿಪ್ರಾಯ ಏನು?
ಸರ್, ಅದನ್ನೇ ಹಾಕಿದ್ದೇವೆ.
ಈಗ ನಾವು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಕೇಳಿದ್ವಿ ಮೊನ್ನೆ ಇವರ ಹತ್ರನೇ, ಮಳೆ ಜಾಸ್ತಿ ಆಗಿದೆ ಅಂತ ನೀವು ನಮಗೆ ಬರ್ದು ಕೊಡ್ತೀರಾ, ಅಥೆಂಟಿಕೇಟ್ ಮಾಡಿ ಕೊಡ್ತೀರಾ, ನಮಗೆ ಸಾಕಿದು. ಕನ್ಸ್ಯೂಮರ್ ಕೋರ್ಟ್ ಹೋಗ್ಬೋದು ನಾವು ಇದ್ರ ಇಟ್ಕೊಂಡು. ನೀವೇ ನಿಮ್ಮ ದಾಖಲಾತಿ ಮೂಲಕ ಮಳೆ ಜಾಸ್ತಿ ಆಗಿದೆ, ಪ್ರೀಮಿಯಂ ವಿಷಯ ಬೇಡ ನಮಗೆ, ಯಾಕೆಂದ್ರೆ ಇನ್ಶೂರೆನ್ಸ್ ಕಂಪನಿ ಕೊಡುವಂಥದ್ದು. ಮಳೆ ಜಾಸ್ತಿ ಆಗಿದೆ ಇಶ್ಯೂ ಅಂತ ಕೊಟ್ಟಿದ್ರೆ ಸಾಕಿತ್ತು ನಮಗೆ ಕನ್ಸ್ಯೂಮರ್ ಕೋರ್ಟ್ ಹೋಗ್ಲಿಕ್ಕೆ ಈ ವಿಷಯ. ಮತ್ತೆ ಇನ್ನೊಂದು ಮತ್ತೆ ಇನ್ನೊಂದು ವಿಷಯ ಹರೀಶಣ್ಣ, ಈಗ ಹಾರ್ಟ್ ಅಟ್ಯಾಕ್ ಆಗ್ಬೋದು ಒಬ್ರಿಗೆ ಇಬ್ಬರಿಗೆ, ಎಲ್ಲರಿಗೂ ಒಂದೇ ಸಲ ಆಗ್ಲಿಕ್ಕೆ ಸಾಧ್ಯ ಇದೆಯಾ? Sullia ತಾಲೂಕಿನಿರುವಂತಹ ಗ್ರಾಮ ಪಂಚಾಯತ್ ಎಲ್ಲಾ ಕಡೆ ಈ ಮಳೆ ಮಾಪನ ಏಕಕಾಲಕ್ಕೆ ಸ್ಥಗಿತಗೊಳಿಸಲು ಸಾಧ್ಯ ಇದೆಯಾ? ಶಟ್ ಡೌನ್ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಎಲ್ಲೇ ಒಂದೆರಡು ಕಡೆ ಆಗಿರ್ಬೋದು, ಆದರೆ ಈ ರಿಪೋರ್ಟ್ ಅನ್ನು ಖಂಡಿತವಾಗಿ ತಿಳಿಸಿದ್ದಾರೆ ಪಕ್ಕ. ಇಲ್ಲದಿದ್ರೆ ಇದು ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಮಗೆ ಇನ್ಫಾರ್ಮೇಶನ್ ಇದೆ, ಇನ್ಸೂರೆನ್ಸ್ ಆಲ್ರೆಡಿ ಜಾಸ್ತಿ ಬರಬೇಕಾಗಿತ್ತು. ಈ ರಿಪೋರ್ಟ್ ಅನ್ನು ತಿರ್ಚಿದ ಕಾರಣ ಇಷ್ಟು ರಿಪೋರ್ಟ್ ಇಷ್ಟು ಅಂತ ಏನಂದ್ರೆ ಪ್ರೀಮಿಯಂ ಕಮ್ಮಿ ಬಂದಿದೆ, ನಮಗೆ ಪೇಔಟ್ ಕಮ್ಮಿ ಆಗಿದೆ ಅಂತ ಪಕ್ಕಾ ರಿಪೋರ್ಟ್ ಇದೆ. ಅದಕ್ಕೋಸ್ಕರ ನಮಗೆ ನೀವು ನಿಮ್ಮ ಇಲಾಖೆಯಿಂದ ಈ ವರ್ಷ ಬಂದಿರತಕ್ಕಂಥ ಮಳೆ, ಕಳೆದ ವರ್ಷ ಬಂದಿರತಕ್ಕಂಥ ಮಳೆ ಅಂದ್ರೆ ಕಳೆದ ಇಪ್ಪತ್ತ್ ಮೂರಕ್ಕಿಂತ ಇಪ್ಪತ್ನಾಲ್ಕಲ್ಲಿ ಜಾಸ್ತಿ ಬಂದಿರತಕ್ಕ ಬಂದಿದೆ ಅಂತ ಹೇಳಿಕೊಂಡು ನಮಗೆ ರಿಪೋರ್ಟ್ ಬೇಕು, ನಿಮ್ಮ ಸೈಡಿಂದ ಅಟೆಸ್ಟೆಡ್ ರಿಪೋರ್ಟ್ ಬೇಕು. ಆ ರಿಪೋರ್ಟ್ ಸಿಕ್ಕಿದ್ರೆ ಖಂಡಿತವಾಗೂ ನಾವು ಕಾನೂನು ಮುಖಾಂತರ ಹೋಗ್ಬೋದು, ಹೋರಾಟ ಮಾಡ್ಬೋದು.
ಅಂತೇಳಿ ಒಂದು ಮಾತ್ರ ನಮ್ಮ ಗಮನಕ್ಕೆ ತರ್ತೇನೆ ಸರ್. ಈಗ ಒಟ್ಟು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಟಾಟಾ ಎ I G ಅಂತ ಹೇಳೋ ಕಂಪನಿ ಇನ್ಸೂರೆನ್ಸ್ ಕಂಪನಿ ಫಿಕ್ಸ್ ಆಗಿದೆ. ಇದರಲ್ಲಿ ಆಗಸ್ಟ್ ಫಸ್ಟ್ ಇಂದ July thirty first twenty fifth ವರೆಗೆ ಈ ಒಂದು ಅವಧಿ ಅಂತ ನಮ್ಮಲ್ಲಿ ಫಿಕ್ಸ್ ಆಗಿದೆ. ಆಗಸ್ಟ್ ಇಂದ July sir August twenty four ಇಪ್ಪತ್ನಾಲ್ಕರಿಂದ July ಇಪ್ಪತ್ತೈದರವರೆಗೆ, thirty first July ಇಪ್ಪತ್ತೈದರವರೆಗೆ ಒಂದು ವರ್ಷ ಅಂತ ಈ ಇನ್ಶೂರೆನ್ಸ್ ಅಲ್ಲಿ ಲೆಕ್ಕ ಬರುತ್ತೆ ಸರ್.
ಯಾವ August?
ಅದರಲ್ಲಿ ಆ, ದ- ನಮ್ಮ Sullia ತಾಲೂಕಲ್ಲಿ ಅಡಿಕೆಗೆ ಐವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂದು ಕೇಸ್ ಕೇಸಸ್ ಎನ್ರೋಲ್ ಆಗಿದೆ ಸರ್. ಅಡಿಕೆಗೆ ಐವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂದು ಕೇಸಸ್, ರೈತರಲ್ಲ, ಕೇಸ್ ಅಂದ್ರೆ ಸರ್ವೆ ನಂಬರ್ ವೈಸ್ ಒಬ್ರು ಜಾಸ್ತಿ ಇರುತ್ತೆ, ಡಿಫ್ರೆಂಟ್ ಸರ್ವೆ ನಂಬರ್ ಇರುತ್ತೆ. ಪೆಪ್ಪರಿಗೆ ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತೆಂಟು ಕೇಸಸ್ ಎನ್ರೋಲ್ಮೆಂಟ್ ಆಗಿದೆ. ಒಟ್ಟು ಆ, ಆ, Sullia ತಾಲೂಕಲ್ಲಿ ರೈತರು ಆರು ಸಾವಿರದ ನಾನೂರ ನಾನೂರು ಅಂತ ಪ್ರತಿ ಹೆಕ್ಟರ್ಗೆ ಫೈವ್ ಪರ್ಸೆಂಟ್ ಫಾರ್ಮರ್ ಶೇರ್ ಅನ್ನು ಕಟ್ಟಿದ್ದಾರೆ. ಅಡಿಕೆ ಬೆಳೆಗೆ ಏಳು ಕೋಟಿ ಐವತ್ನಾಲ್ಕು ಲಕ್ಷದ ಎಂಬತ್ತು ಸಾವಿರದಷ್ಟು ಪ್ರೀಮಿಯಂ ಪಾವತಿಯಾಗಿದೆ. ಅದೇ ರೀತಿ ಕಾಳುಮೆಣಸಿಗೆ ಒಂದು ಲಕ್ಷದ ಎಂಬತ್ತೈದು ಸಾವಿರದ ಅಲ್ಲ ಒಂದು ಕೋಟಿ ಎಂಬತ್ತೈದು ಲಕ್ಷದ ಎಂಬತ್ತೊಂಬತ್ತು ಸಾವಿರದಷ್ಟು ಪ್ರೀಮಿಯಂ ಪಾವತಿ ಆಗಿದೆ. ಒಟ್ಟಾರೆ ಹನ್ನೊಂದು ಕೋಟಿ ಹದಿನಾರು ಲಕ್ಷ ಪ್ರೀಮಿಯಂ ರೈತರು ಪಾವತಿ ಮಾಡಿದ್ದಾರೆ ಸರ್ ಇಲ್ಲಿ. ಆಯ್ತಾ? ಇದರಲ್ಲಿ ಒಟ್ಟಾಗಿ ಮತ್ತೆ ಈಗ ಪೇ ಆಫ್ ಈಗ ಸ್ಟಾರ್ಟ್ ಆಗಿದೆ ಸರ್, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮೋಸ್ಟ್ಲಿ ಇನ್ನೊಂದು ಮಂತ್ಗೆ ಫುಲ್ ಕ್ಲಿಯರ್ ಆಗುತ್ತೆ. ಈಗ ಆಸ್ ಆನ್ ಹನ್ನೊಂದು ಹನ್ನೆರಡಕ್ಕೆ ನಮ್ಗೆ ನಮ್ಮ ನಮ್ಮ ಡೇಟಾ ಸಿಕ್ಕಿರೋದು ಹನ್ನೊಂದು ಹನ್ನೆರಡಕ್ಕೆ ಡೇಟಾ ಸಿಕ್ಕಿರೋದು ಸರ್. ಅಡಿಕೆಗೆ ಇಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು ಕೇಸಸ್ಸಿಗೆ ಪೇ ಆಫ್ ಆಗಿದೆ ಸರ್. ಒಟ್ಟು ಇಪ್ಪತ್ತು ಸರ್
ಸರ್, ಕ್ಲಾರಿಟಿ, ಕೆ ಎಸ್ ಎಸ್ ಅಂದ್ರೆ ಎಕರೆಗೆ ಅಥವಾ ನೀವು ಹೆಕ್ಟೇರ್ಗೆ ಹೇಳ್ತಿದ್ದೀರಾ?
ಅಲ್ಲ ಅಲ್ಲ, ಕೇಸಸ್ ಅಂದ್ರೆ ಸರ್ವೆ ಸರ್ವೆ ನಂಬರ್ ಅಲ್ಲ, proposal
ಅದ ಅದ- ಅದನ್ನ ಹೇಳ್ಬೇಕು, ನಮಗೆ ಅರ್ಥ ಆಗ್ತಾ ಇಲ್ಲ ಅದು.
survey numbers sir. ಒಟ್ಟು ಇಪ್ಪತ್ತೇಳು, ನಾನು ಹೇಳಿರೋದು ಟೋಟಲ್ ಎನ್ರೋಲ್ ಆಗಿರೋದು ಐವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂದು ಕೇಸಸ್. ಅದರಲ್ಲಿ as on date pay off ಆಗಿರೋದು ಇಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು ಅಡಿಕೆಗೆ. ಆಸ್ ಆನ್ ಡೇಟ್ ಇಪ್ಪತ್ತು ಕೋಟಿ ಎಂಬತ್ತಾರು ಲಕ್ಷದ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ಇಪ್ಪತ್ತು ಕೋಟಿ ಎಂಬತ್ತಾರು ಲಕ್ಷದ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಪೇ ಆಫ್ ಆಗಿದೆ ರೈತರ ಅಕೌಂಟಿಗೆ. ಅದೇ ತರ ಕಾಳುಮೆಣಸು ಒಟ್ಟು ಮೂವತ್ತು ಸಾವಿರದ ಎಂಟುನೂರ ಏಳು ಕೇಸಸ್ ಕ್ಲಿಯರ್ ಆಗಿದೆ ಸರ್. ಏಳು ಕೋಟಿ ತೊಂಬತ್ತೇಳು ಲಕ್ಷದ ನಲವತ್ತೊಂಬತ್ತು ಸಾವಿರದ ಆರ್ನೂರ ಎಪ್ಪತ್ತು ಪೇ ಆಫ್ ಆಗಿದೆ. ಇನ್ನು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಅಲ್ಲಿ ಬಾಕಿ ಉಳಿಕೆ ಇರೋದೆಲ್ಲ ಪೂರ್ಣ ಪೇ ಆಫ್ ಆಗಿ ಆಗ್ತದೆ ಅಂತ ಇನ್ಶೂರೆನ್ಸ್ ಕಂಪನಿಯಿಂದ ಹೇಳಿದ್ದಾರೆ. ಈ ಬಗ್ಗೆ ಸರ್ ಲಾಸ್ಟ್ ಡಿಸೆಂಬರ್ ಅಲ್ಲ ಲಾಸ್ಟ್ ಮಂತ್ ಹನ್ನೆರಡಕ್ಕೆ ಕೊಡಗು ಅಲ್ಲ Dakshina Kannada D C C bank ಅಲ್ಲಿ ದೊಡ್ಡ ಸಭೆ ಆಯಿತು ಸರ್. ಎಲ್ಲ ಸೊಸೈಟಿ ಎಲ್ಲ ಸಭೆ ಆಯಿತು. ಅಲ್ಲಿ ರೈತರು ಈ ಬಗ್ಗೆ ಸೇಮ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಜಿಲ್ಲಾ ಪಂಚಾಯತ್ ದಕ್ಷಿಣ ಕನ್ನಡದಿಂದ ನಾವೊಂದು ರೈತರ ಅಹವಾಲಿನ ಮೇಲೆ ಈಗಾಗಲೇ ಮೆಮೊರಾಂಡಮ್ ನಮ್ಮ ತೋಟಗಾರಿಕಾ ನಿರ್ದೇಶಕರು ಲಾಲ್ಬಾಗ್ ಬೆಂಗಳೂರಿಗೆ ಕಳಿಸಿದ್ದೇವೆ ಸರ್.
ಹದಿನೈದನೇ ತಾರೀಕಿಗೆ
ಓದ್ಬಿಡಿ.
ಹದಿನೈದನೇ ತಾರೀಕಿಗೆ ಕಳಿಸಿದ್ರು ನಾವು ಅದನ್ನು ಪೂರ್ತಿ ಓದಿ ಹೇಳ್ತೇನೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಲ್ಲಿ ನೋಂದಾವಣೆಯಾಗಿದ್ದ ರೈತ ಫಲಾನುಭವಿಗಳ ವಿಮಾ ಪರಿಹಾರ ಮೊತ್ತ ಪಾವತಿ ಪ್ರಕ್ರಿಯೆ ಆರಂಭವಾಗಿದ್ದು, ಪ್ರಸ್ತುತ ಪಾವತಿಸುವ ವಿಮಾ ಪರಿಹಾರ ಮೊತ್ತವು ತೀರಾ ಕಡಿಮೆ ಇರುವುದೆಂದು ಸಾಕಷ್ಟು ರೈತರು, ಜನಪ್ರತಿನಿಧಿಗಳು, ಸಹಕಾರ ಸಂಘದ ಪ್ರತಿನಿಧಿಗಳು ಆಕ್ಷೇಪಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜಿಲ್ಲೆಯಲ್ಲಿ ದಾಖಲಾದ ವಿಪರೀತ ಮಳೆ ಹಾಗೂ ಗರಿಷ್ಠ ಉಷ್ಣಾಂಶದಿಂದಾಗಿ ಹೆಚ್ಚಿನ ಬೆಳೆ ಹಾನಿಯಾಗಿದ್ದು, ಈಗ ಪಾವತಿಯಾಗುತ್ತಿರುವ ವಿಮಾ ಪರಿಹಾರ ಮೊತ್ತವನ್ನು ಪರಿಶೀಲಿಸಿದಾಗ ಸದರಿ ವಿಮಾ ಪರಿಹಾರ ಮೊತ್ತ ಲೆಕ್ಕಾಚಾರಕ್ಕೆ ಬಳಸಲಾಗಿರುವ ಹವಾಮಾನ ವರದಿಯು ಸಮರ್ಪಕವಾಗಿಲ್ಲ ಎಂಬ ದೂರುಗಳು ಕೇಳಿಬರುತ್ತಿವೆ. ಈ ಪ್ರಯುಕ್ತ ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅವರು ಈ ವಿಷಯ ಕುರಿತು ಕರೆಯಲಾಗಿದ್ದ ಸಭೆಯಲ್ಲಿ ರೈತರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಪ್ರತಿನಿಧಿಗಳಿಂದ ಸಲ್ಲಿಕೆಯ ಅಹವಾಲು ಬಾರ್ ಆಕ್ಷೇಪಣೆಗಳನ್ನು ಈ ಕೆಳಗೆ ತಮ್ಮ ಅಹವಾಲನ್ನು ಸಲ್ಲಿಸಿದೆ. ಇದು ನಾವು ಡೈರೆಕ್ಟರ್ ಬರೆದಿರೋದು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲ ಒಂದನೇ ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಹೋಲಿಸಿದಾಗ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆಯಿಂದಾಗಿ ತೀವ್ರತರದಲ್ಲಿ ಬೆಳೆ ನಾಶ ಆಗಿರುತ್ತದೆ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪಾವತಿಸಲಾದ ಮೊತ್ತಕ್ಕಿಂತ ಕಡಿಮೆ ವಿಮಾ ಪರಿಹಾರ ಮೊತ್ತ ಪಾವತಿಯಾಗುತ್ತಿರುವುದು ಸಮಂಜಸ ಕ್ರಮವಾಗಿರುವುದಿಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಮಾ ಪರಿಹಾರ ಮೊತ್ತ ಲೆಕ್ಕಾಚಾರಕ್ಕೆ ಬಳಸಲಾಗಿರುವ ಹವಾಮಾನ ನಿಯತಾಂಕಗಳ ವರದಿಯು ತಪ್ಪಾಗಿದ್ದು, ಸಮರ್ಪಕವಾಗಿ ಮಳೆ ಮಾಪನ ಮತ್ತು ಹವಾಮಾನ ಕೇಂದ್ರ ನಿರ್ವಹಣೆ ಮಾಡದಿರುವುದರಿಂದ ಜಿಲ್ಲೆಯ ರೈತರಿಗೆ ಸದರಿ ಯೋಜನೆ ಅನ್ಯಾಯವಾಗಿರುತ್ತದೆ ಎಂಬ ಅಭಿಪ್ರಾಯವನ್ನು ಸಭೆಯಲ್ಲಿ ಹಾಜರಿದ್ದ ರೈತರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಪ್ರತಿನಿಧಿಗಳು ವ್ಯಕ್ತಪಡಿಸಿದರು. ಮುಂದುವರೆದು ಪ್ರತಿ ವರ್ಷದ ಈ ಬಾರಿಯೂ ಕೆಎಸ್ಎನ್ಡಿಎಂಸಿ ರವರಿಂದ ಪಡೆಯಲಾದ ಹವಾಮಾನ ವರದಿಯ ದತ್ತಾಂಶದ ಆಧಾರದಲ್ಲಿಯೇ ವಿಮಾ ಪರಿಹಾರ ಮೊತ್ತವನ್ನು ಲೆಕ್ಕಾಚಾರ ಮಾಡಲಾಗುತ್ತೆ ಎಂಬುದನ್ನು ಸಭೆಯ ಗಮನಕ್ಕೆ ತರಲಾಗಿ, ಕೆಎಸ್ಎನ್ಡಿಎಂಸಿ ಅಲ್ಲದೆ ಇತರೆ ಇಲಾಖೆ ಅಥವಾ ಸಂಸ್ಥೆಗಳಲ್ಲಿ ದಾಖಲಿಸಲಾಗಿರುವ
ಹವಾಮಾನ ಮತ್ತು ಮಳೆ ವರದಿಯನ್ನು ಕೆ ಎಸ್ ಎನ್ ಡಿ ಸಿರವರ ದಾಖಲೆಯೊಂದಿಗೆ ತುಲನೆ ಮಾಡಿ ಮಳೆ ಹಾಗೂ ಹವಾಮಾನ ನಿಯತಾಂಕಗಳ ದಾಖಲೆಯಲ್ಲಿ ಆಗಿರುವ ಲೋಪದೋಷಗಳನ್ನು ಸರಿಪಡಿಸಿ ಅದರನ್ವಯ ಪರಿಷ್ಕೃತ ವಿಮಾ ಪರಿಹಾರ ಮೊತ್ತ ಲೆಕ್ಕಾಚಾರವನ್ನು ಮಾಡಿ ಪಾವತಿಸಬೇಕೆಂದು ಆಗ್ರಹಿಸಿದರು. ಅಲ್ಲದೆ ಈವರೆಗೆ ವಿಮಾ ಪರಿಹಾರ ಮೊತ್ತ ಪಾವತಿಯಾಗದಿರುವ ಪ್ರಸ್ತಾವನೆಗಳಿಗೆ ಸಂಬಂಧಿಸಿದಂತೆ ಆಗಬೇಕಿರುವ ಪಾವತಿಯನ್ನು ತಡೆ ಹಿಡಿದು ಪರಿಷ್ಕೃತ ವಿಮಾ ಪರಿಹಾರ ಮೊತ್ತ ಲೆಕ್ಕಾಚಾರ ನಂತರವೇ ಇತ್ಯರ್ಥಪಡಿಸಲು ಕೋರಿದರು. ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟು ಅದು ಬೇರೆ ಇತ್ತು, ಅದು ಡಿ ಸಿ ಸಿ ಬ್ಯಾಂಕ್ ಇದರಿಂದ ಕೇಳಿದ್ದಾಗಿತ್ತು. ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ರೈತರನ್ನು ನೋಂದಾಯಿಸುವಲ್ಲಿ ಡಿ ಸಿ ಸಿ ಬ್ಯಾಂಕ್ ಶಾಖೆಗಳ ಮುಂಚೂಣಿಯಲ್ಲಿದ್ದು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ತೊಂಬತ್ತಕ್ಕಿಂತ ಹೆಚ್ಚಿನ ಬ್ಯಾಂಕ್ ಶಾಖೆ ಪ್ರಸ್ತಾವನೆಗಳು ತಮ್ಮ ಬ್ಯಾಂಕ್ ಮುಖಾಂತರ ನೋಂದಾಯಿಸಲಾಗುತ್ತದೆ. ಆದರೆ ವಿಮಾ ಪರಿಹಾರ ಮೊತ್ತ ಮಾತ್ರ ಬೇರೆ ಬ್ಯಾಂಕ್ಗಳಿಗೆ ಹೋಗ್ತಾ ಇದೆ. ಇದು ಆಧಾರ್ ಎನೇಬಲ್ಡ್ ಪೇಮೆಂಟ್ ಸಿಸ್ಟಮ್ ಮುಖಾಂತರ ಆಗ್ತಿರುವ ಆಗ್ತಿರೋದ್ರಿಂದ ಈ ಥರ ಆಗ್ತಾ ಇದೆ ಅಂತ ನಾವು ಕೇಳಿದಾಗ ಇದನ್ನು ಬಿಟ್ಟು ಬ್ಯಾಂಕ್ ಅಕೌಂಟ್ ಬೇಸ್ಡ್ ಪೇಮೆಂಟ್ ಮಾಡಿ ಅಂತ ಇವರು ಕೇಳಿದ್ರು ಅಂತ ಒಂದು ಹಾಕಿದ್ದೇವೆ. ಅದಾದ ನಂತರ ಕ್ರಮ ಈ ಮೇಲಿನ ಕೋರಿಕೆಯಂತೆ ಹವಾಮಾನ ನಿಯತಾಂಕಗಳ ದಾಖಲಾತಿಯಲ್ಲಿ ಲೋಪದೋಷಗಳಾಗಿದ್ದಲ್ಲಿ ಅದನ್ನು ಸರಿಪಡಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಲ್ಲಿ ಪರಿಷ್ಕೃತ ವಿಮಾ ಪರಿಹಾರ ಮೊತ್ತವನ್ನು ಪಾವತಿಸಲು ಹಾಗೂ ಇನ್ನು ಮುಂದೆ ಫಲಾನುಭವಿಗಳು ಸದರಿ ಯೋಜನೆಯಲ್ಲಿ ನೋಂದಾವಣೆ ಆಗಿರುವ ಬ್ಯಾಂಕ್ ಶಾಖೆಗೆ ವಿಮಾ ಪರಿಹಾರ ಮೊತ್ತವನ್ನು ಪಾವತಿಸಲು ಕ್ರಮ ವಹಿಸಲು ತಮ್ಮ ಸೂಕ್ತ ನಿರ್ದೇಶನ ನೀಡಬೇಕೆಂದು ತಮ್ಮನ್ನು ವಿನಂತಿಸಲಾಗಿದೆ. ಇಷ್ಟು ಪಾಯಿಂಟ್. ಹದಿನೈದು ಹದಿನೈದು ಹನ್ನೆರಡು
ಹದಿನೈದು
ನಮ್ಮ ಇಲಾಖೆಗೆ ಹೋಗಿದೆ ಸರ್.
ಸರ್, ಇಲ್ಲೊಂದು ಇಲ್ಲೊಂದು
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.
ಪ್ರಿಯ ಭಗವದ್ಭಕ್ತರೇ, ಕಾನತ್ತೂರು ಶ್ರೀ ನಾಲ್ವರು ದೈವಸ್ಥಾನ ಕಳಿಯಾಟ ಮಹೋತ್ಸವ ಇದೇ ಬರುವ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರ ತನಕ ಕಾನತ್ತೂರು ಶ್ರೀ ನಾಲ್ವರು ದೈವಸ್ಥಾನದಲ್ಲಿ ವರ್ಷಂಪ್ರತಿ ಜರುಗುವ ಕಳಿಯಾಟ ಮಹೋತ್ಸವವು ಜರುಗಲಿರುವುದು. ಕಾರ್ಯಕ್ರಮದ ವಿವರಗಳು: ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೇಳು ಶನಿವಾರದಂದು ಪೂರ್ವಾಹ್ನ ತಂತ್ರಿವರ್ಯರ ಕರ್ಮಿಕತ್ವದಲ್ಲಿ ಶುದ್ಧಿ ಕಲಶ ಪ್ರಾರ್ಥನೆ, ಸಾಯಂಕಾಲ ದೈವ ಕೋಲಧಾರಿಗಳಿಗೆ ಕರ್ತವ್ಯ ಹಂಚಿಕೆ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೆಂಟು ಆದಿತ್ಯವಾರದಂದು ಪೂರ್ವಾಹ್ನ ಕಳರಿ ಅರಮನೆಗಳಲ್ಲಿ ಆನೆಚಪ್ಪರ ಏರಿಸುವುದು, ಮೂಲಸ್ಥಾನ ಕಾವಿನಿಂದ ಉತ್ಸವ ನಡೆಯುವ ಅರಮನೆಗೆ ಭಂಡಾರ ಆಗಮನ, ರಾತ್ರಿ ಎಳಿಯೋರ್ ದೈವ ಕಳರಿ ಪಡಿಪುರೆಗೆ ಆಗಮಿಸಿ ನಿರ್ಗಮನ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೊಂಬತ್ತು ಸೋಮವಾರದಂದು ಮುಂಜಾನೆ ಶ್ರೀ ಚಾಮುಂಡಿ ದೈವ, ಬಳಿಕ ಶ್ರೀ ಪಂಜುರ್ಲಿ ದೈವ, ಅದೇ ದಿನ ರಾತ್ರಿ ಮೂತೋರ್ ದೈವ ಕಳರಿ ಪಡಿಪುರೆಗೆ ಆಗಮನ, ಜೀತಕಾಣಿಕೆ ಸಮರ್ಪಣೆ, ನಿಗಮನದ ಬಳಿಕ ಸುಡುಮದ್ದು ಪ್ರದರ್ಶನ, ಬಂಬೇರಿಯ ಮಾಣಿಚ್ಚಿ ದೈವದ ಕೋಲ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತು ಮಂಗಳವಾರದಂದು ಮುಂಜಾನೆ ಶ್ರೀ ಚಾಮುಂಡಿ ದೈವ, ಬಳಿಕ ಕೊಂಡಕಲೆಯ ದೈವಗಳ ಸಂಚಾರ ಆರಂಭ, ಅದಾದ ಬಳಿಕ ಪಂಜುರ್ಲಿ ದೈವ, ರಾತ್ರಿ ಶ್ರೀ ಪಾಷಾಣಮೂರ್ತಿ ದೈವದ ಕೋಲ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತೊಂದರಂದು ಬುಧವಾರ ಬೆಳಗ್ಗೆ ಶ್ರೀ ರಕ್ತೇಶ್ವರಿ ದೈವ ತುಲಭಾರ ಸೇವೆ, ಅಪರಾಹ್ನ ಶ್ರೀ ವಿಷ್ಣುಮೂರ್ತಿ ದೈವ, ಬಳಿಕ ಪ್ರೇತ ವಿಮೋಚನೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದು ಗುರುವಾರದಂದು ಬೆಳಗ್ಗೆ ಶ್ರೀ ರಕ್ತೇಶ್ವರಿ ದೈವ ತುಲಭಾರ ಸೇವೆ, ಅಪರಾಹ್ನ ಶ್ರೀ ವಿಷ್ಣುಮೂರ್ತಿ ದೈವ, ಬಳಿಕ ಪ್ರೇತ ವಿಮೋಚನೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಎರಡು ಶುಕ್ರವಾರದಂದು ಬೆಳಗ್ಗೆ ಕಳಗ ಒಪ್ಪಿಸುವುದು, ಬಳಿಕ ಭಂಡಾರದ ನಿರ್ಗಮನ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾಭಿಮಾನಿಗಳಿಗೆ ಆದರದ ಸ್ವಾಗತ ಬಯಸುವ K P Gopinathan Nair, managing trustee, Kanathur Shri Nalvar Daivasthana.